ಯಾವ ಮದುವೆ ಫಂಕ್ಷನ್ಗೆ ಬಿಡಲ್ಲ, ಎಲ್ಲೆಲ್ಲ ಕಾಣಿಸ್ತಾನ ಅಲ್ಲೋಡಮ್ಮ.
ದೇವ್ರೆ, ಜೀವನದಲ್ಲಿ ಮೊದಲನೇ ಸಲ ನಾಟಕ ಮಾಡ್ತಾ ಇದ್ದೀನಿ. ಜಯ ನನಗೆ ಇರ್ಲಪ್ಪ.
ನಮಸ್ಕಾರ ಅಭಿಮಾನಿ ದೇವ್ರುಗಳೇ, ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ನಾವು ಇವತ್ತು ನೋಡ್ರಿ ವಿಜಯದಶಮಿ ಸ್ಟಾರ್ಟ್ ಇಲ್ಲಿಂದ ದಸರಾ ಏನೈತಲ್ಲ, ಬನ್ನಿ ಇವತ್ತು ನಿಮಗೆ ಹೊಸೊಬ್ರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಹಾಯ್ ಹೇಳ್ರಪ್ಪಿ. ನೀನು ಇಲ್ಲಿ ಮಕ್ಕಳೆಲ್ಲ ಪೂಜೆ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ತೋರಿಸಿ ನೋಡ್ರಿ. ಎಲ್ಲ ದೊಡ್ಡವರೆಲ್ಲ ಬೆಳಗಿಂದನೇ ಪೂಜೆ ಮಾಡ್ಯಾರೆ.
ಮಕ್ಕಳು ನೋಡಮ್ಮ, ಅವುಗಳ ಮನಸ್ಸು ಯಾವಾಗಲೂ ಶುದ್ಧವಾಗಿರುತ್ತೆ. ನಮ್ಮ ಹಾಗೆ ಯಾವ ವಿಧವಾದ ಕಲ್ಮಶವೂ ಇರೋದಿಲ್ಲ, ಮೇಲು ಕೀಳು ವ್ಯತ್ಯಾಸ ಇರೋದಿಲ್ಲ ಅಲ್ಲೇನಮ್ಮ? ಹೌದಪ್ಪ.
ನೀವು ಬೆಳಗ್ಗೆ ಎದ್ದಿದ್ರಾ? ಹ್ಞೂ, ಎಷ್ಟು ಗಂಟೆಗೆ? ಆರು ಗಂಟೆಗೆ, ಐದು ಗಂಟೆಗೆ? ಚೆನ್ನಾಗಿ ಮಾಡಿದ್ದಾರೆ ಪೂಜೆ ಎಲ್ಲ. ಬನ್ನಿ, ಎಲ್ಲ ಅಂದರೆ ಮಾತೆ ಎಲ್ಲ ಎಲ್ಲರಿಗೂ ಚೆನ್ನಾಗಿಟ್ಟಿರಲಿ, ಎಲ್ಲರಿಗೂ ಒಳ್ಳೆ ಆಶೀರ್ವಾದ ಮಾಡಲಿ. ಸಿಗೋಣ ಮತ್ತೆ. ಬನ್ನಿ, ಇವತ್ತು ಭಾಳ ಖುಷಿ ಆದರೆ ಖುಷಿ ಆಗೈತೆ ನನಗಂತೂ. ಯಾಕಂದರೆ ಸೂರ್ಯದೇವರಿಲ್ಲ, ಮಾಡು ಮುಚ್ಕೊಂಡ್ಬಿಡತ್ತೆ, ಫುಲ್ ಸಖತ್ತಾಗೈತೆ. ನಾನು ದೇವ್ರುಗಳೇ, ಫೈನಲ್ ಆಗಿ ನಾನು ರೀಚ್ ಆದೆ ಕೂಡ್ಲಿಗಿ. ಈ ಟಿಫನ್ ಮಾಡಬೇಕು, ಟಿಫನ್ ಚೆನ್ನಾಗಿರುತ್ತೆ ಇಲ್ಲಿ. ಎ ಎಮ್ ಕೆ ಬೆಣ್ಣೆ ದೋಸೆ ಇದು ಹೋಟೆಲ್ ಬಂದು ಟಿಫನ್ ಭಾಳ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡ್ರಿ. ಬಿಸಿ ಬಿಸಿ ತಟ್ಟೆ ಇಡ್ಲಿ ಮತ್ತು ಬಿಸಿ ಬಿಸಿ ಮಿರ್ಚಿ ಎರಡು ಸಿಕ್ಕತ್ತೆ. ಮಿರ್ಚಿ ಇಲ್ಲ ಅಂದಿದ್ರು ಸರ್, ಮತ್ತು ವಾಪಸ್ ಹೊಂಟಿದೆ. ಏ ಇಲ್ಲ ಆಯ್ತಾ ಬನ್ನಿ ಸರ್ ಅಂತಂದರು. ಟಿಫನ್ ಭಾಳ ಚೆನ್ನಾಗಿರುತ್ತೆ, ಒನ್ ಟೈಮ್ ಭೇಟಿ ಕೊಡಿ. ಇದು ಗುಡೆಕೋಟೆಗೆ ಹೋಗೋ ರೋಡ್ನಾಗ ಬರುತ್ತೆ, ಎ ಎಮ್ ಕೆ ಹೋಟೆಲ್ ಅಂತೇಳಿ, ಬೆಣ್ಣೆ ದೋಸೆ ಹೋಟೆಲ್ಲು. ಭಾಳ ಒಂದ್ಸರಿ ಟ್ರೈ ಮಾಡಿ ನೋಡ್ರಿ, ಟಿಫನ್ ಭಾಳ ಚೆನ್ನಾಗಿರುತ್ತೆ ಇಲ್ಲಿ. ಬನ್ನಿ ಅಭಿಮಾನಿ ದೇವ್ರುಗಳೆಲ್ಲ ನಾಷ್ಟ ಮಾಡೋಣ. ಇಷ್ಟು ಒಳ್ಳೆ ಟಿಫನ್ ಸಿಕ್ಬಿಟ್ರೆ ಊಟ ಆಗಲಿ ಟಿಫನ್ ಆಗಲಿ ಡಯಟ್ ಮಾಡಕ್ಕಂದ್ರೂ ಸತ್ರು ಆಗಲ್ಲ ನಮ್ಮ ಕೈಯಲ್ಲಂತೂ. ಭಾಳ ಚೆನ್ನಾಗಿದೆ ಇಡ್ಲಿ ಬಂದು. ಅಷ್ಟು ನಮ್ಮ ಪ್ರತಿ ಸರ್ತಿ ಕೂಡ್ಲಿಗೆ ಬಂದರೆ ಇಲ್ಲೇ ಟಿಫನ್ ಮಾಡೋದು ಭಾಳ ಅದ್ಭುತ ಅಂದರೆ ಅದ್ಭುತವಾಗಿದೆ. ಅಂದರೆ ಟೇಸ್ಟ್ ವೈಸ್ ಹೇಳ್ಬೇಕಂದ್ರೆ ಭಾಳ ಅಂದರೆ ಭಾಳ ಸಖತ್ತಾಗೈತೆ ಇಲ್ಲಿ. ನಾವು ಮಿಸ್ ಮಾಡ್ಕೊಳಕ್ಕೆ ಹೋಗಲ್ಲ. ಚಟ್ನಿ ಬಂದು ಕೊಬ್ಬರಿಯಿಂದ ಮಾಡಿರ್ತಾರೆ, ಭಾಳ ಚೆನ್ನಾಗಿರುತ್ತೆ. ಅದ್ರ ಮಿರ್ಚಿ ಅಂತೂ ತಿಂದ್ಬಿಟ್ರೆ ನೀವು ಫಿದಾಗಿ ಹೋಗ್ಬಿಡ್ತೀರಿ. ಮತ್ತೆ ನಿಮಗೆ ಸಿಗ್ತೀನಿ ಅಭಿಮಾನಿ ದೇವ್ರುಗಳೇ. ನಾನು ಹಾನ್ಗಲ್ಲಿಗೆ ಹೋಗೋದೈತೆ, ಅಲ್ಲಿ ಹೋದ್ಮೇಲೆ ಸಿಗ್ತೀನಿ ನಿಮಗೆ.
ಅಭಿಮಾನಿ ದೇವ್ರುಗಳೇ, ನನಗೆ ಇಲ್ಲಿ ಏನಂತಂದ್ರೆ ರಾಂಪುರಕ್ಕೆ ಯಾವಾಗಾದ್ರೂ ಹೊರಟಾಗೆ ಭಾಳ ಖುಷಿಯಾಗೋ ವಿಚಾರ ಅಂದರೆ ತೋರಿಸ್ತೀನಿ ನೋಡ್ರಿ. ಈ ಕೆರೆ ಭಾಳ ಖುಷಿ, ಮನ್ಸಿಗೆ ಎಷ್ಟು ಖುಷಿ ನೀಡ್ತದಂದ್ರೆ ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತದೆ ನನಗೆ. ಏನಕ್ಕಪ್ಪ ಅಂತಂದ್ರೆ ನೀರು ಇದು ಬತ್ತಲ್ಲ ಜಲ್ದಿ, ನೀರೆಲ್ಲ ಜಾಸ್ತಿ ಹಂಗೆ ಇರುತ್ತೆ. ಭಾಳ ಖುಷಿ ಅನ್ಸುತ್ತೆ ನನಗಂತೂ. ಎಷ್ಟು ಚೆನ್ನಾಗೈತೆ ತೋರ್ಸ್ತೀನಿ ತಡಿ ನಿಮಗೆ, ತೋರ್ಸ್ತೀನಿ ತಡ್ರಿ ನಿಮಗೆ. ಭಾಳ ಸೂಪರ್ ಅಂದ್ರೆ ಸೂಪರ್ ಐತೆ. ನನಗಂತೂ ಎಷ್ಟು ಖುಷಿ ಆಗ್ತದೆ ಅಂತಂದ್ರೆ ನಿಜವಾಗ್ಲೂ ಖುಷಿನೇ. ಒಂದು ಪ್ರಕೃತಿ ಮಡಿಲಾಗೈತಲ್ಲ ಅದು, ಏನಂದ್ರೆ ಒಂದು ಜೀವನ ಮಾಡೋದು ಭಾಳ ಅಂದ್ರೆ ನಿಜವಾಗ್ಲೂ ಎಷ್ಟು ಖುಷಿ ಅನ್ಸ್ತತೆ. ಅದೇ ಸಿಟಿಯಾಗಾದ್ರೆ ಏನು ಯೂಸ್ ಇಲ್ಲ, ಅದೇ ಗಾಡಿ ಸೌಂಡು, ಅದೇ ಜನರದು, ಬರೀ ಇವೇ ಬಿಟ್ಟರೆ ಏನಿರಲ್ಲ. ಅವ್ರ ಇವ್ರು ಸಹ ಬರೀ ತಲೆನೋವು ಜಾಸ್ತಿ ಇಲ್ಲಿ. ನೋಡ್ರಿ ಎಷ್ಟು ಚೆನ್ನಾಗೈತೆ ಇಲ್ಲೆಲ್ಲ ಕುಂದ್ರಲಿಕ್ಕಂದ್ರೆ ಸಖತ್ತಾಗೈತೆ. ತೋರಿಸಿ ನೋಡ್ರಿ ಈಗ. ಇದು ಜಾಕ್ವೆಲ್ಲನ ಅಂತಾರೆ, ನನಗೆ ಅಷ್ಟು ಗೊತ್ತಿಲ್ಲ ಇದು. ಎಷ್ಟು ಚೆನ್ನಾಗೈತೆ ಅದು ಶಬ್ದ ನೋಡ್ರಿ, ನಿಮ್ಗೆ ಕೇಳಿಸ್ತಿರ್ಬೋದು ಅನ್ಸುತ್ತೆ ನನಗನ್ಸೋ ಮಟ್ಟಿಗೆ. ನೀರಿನ ಪ್ರೆಷರ್ ಐತಲ್ಲ, ಅದು ಶಬ್ದ ಮಾಡ್ತೈತೆ. ಅಲೆಗಳೆಲ್ಲ ಎಷ್ಟು ಚೆನ್ನಾಗಿ. ವಾವ್, ಧನ್ಯವಾದ. ಇದೊಂದು ಕೆರೆಗೂ ಧನ್ಯವಾದ ಮತ್ತು ಪ್ರಕೃತಿ ಮಾತೆಗೂ ಧನ್ಯವಾದ.
ಮಾನ ಮರ್ಯಾದೆ ಅಂತ ಬಂದ್ರೆ ಅದು ಹೆಂಗಸ್ರಿಗೆ ಬೇರೆ ಅಲ್ಲ, ಗಂಡಸ್ರಿಗೆ ಬೇರೆ ಅಲ್ಲ. ನಿನಗೂ ನನಗೂ ಈ ಭೂಮಿ ಮೇಲೆ ಬದುಕೋದಕ್ಕೆ ಎಷ್ಟು ಅಧಿಕಾರ ಇದೆಯೋ ಅಷ್ಟೇ ಅಧಿಕಾರ ಇವ್ರುಗಳಿಗೂ ಇದೆ.
ಹಾಯ್ ಹೇಳ್ರಿ, ಧನ್ಯವಾದ ನಿಮಗೆ.
ಒಳ್ಳೆದ.
ಎಷ್ಟು ಡಿಜಿಟಲ್ ಆಗ್ಯಾರ ನೋಡ್ರಿ ಇವರು. ನಾನು ಕ್ಯಾಶ್ ಇಲ್ಲ ಅಂತ ಹೇಳಕತ್ತೀನಿ, ಫೋನ್ ಪೇ ಹಾಕ್ರಿ ಅಂತ ಇದ್ದಾರೆ. ಫೋನ್ ಪೇ ಹಾಕ್ಬೇಕೀಗ. ಬರ್ಲಿ ತಡ್ರಿ ಮಾ, ಒಂದು ನಿಮಿಷ ನಂಬರ್ ಹೇಳ್ಬಿಟ್ರಿ ನೀವು.
ಫಸ್ಟ್ ನಂಬರ್ ನೋಡಿ.
ನಾನು ಇವತ್ತೆಲ್ಲ ಕ್ಯಾಶೇ ಬಿಟ್ಟು ಬಂದ್ಬಿಟ್ಟಿನಿ, ಮನ್ಯಾಗ ಚೇಂಜ್ ಇದ್ದಿದ್ದಿಲ್ಲ. ಇಪ್ಪತ್ತು ರೂಪಾಯಿ
ಆಗ್ಲಿ ಮನೆ ಮುಡಿಯಾಕ ನಾವು ಜಾತ್ರೆಗೆ ಹೋಗ್ತೀವಿ.
ಲಾಸ್ಟಿಗೆ ಬಿಡ್ಲಿಲ್ಲಪ್ಪ ಇವರು. ಅಂತಿಂತೂ ಇಪ್ಪತ್ತು ರೂಪಾಯಿ ಹಾಕ್ಸ್ಕೊಂತು ಡಿಜಿಟಲ್ ಆಗಿ. ದೃಷ್ಟಿ ತೆಗಿತೀರಿಲ್ಲ ಹೇಳ್ರಿ. ಒಣಕೆ ಓಬವ್ವರ ತವರೂರು ಗುಡೇಕೋಟೆಗೆ ಸ್ವಾಗತ ತಮ್ಗೆಲ್ಲರಿಗೂ ಆತ್ಮೀಯ ಸುಸ್ವಾಗತ ಅಭಿಮಾನಿ ದೇವ್ರುಗಳೇ. ನೋಡ್ರಿ, ಎರಡಂತಸ್ತಿನ ಬಿಲ್ಡಿಂಗ್ ಅವಾಗೇ ಇತ್ತು. ಎಲ್ಲ ಎಷ್ಟು ಸಖತ್ತಾಗೈತೆ ಇದು ಗುಡೇಕೋಟೆ ಬಂದು. ನೋಡ್ರಿ, ನಮ್ ಕಡೆ ಪುಕ್ಷಟೆ ಸಿಗೋದು ಅಂದ್ರೆ ಸೀತಾಫಲ ಒಂದೇ. ಎಷ್ಟು ಸಖತ್ತಾಗಿರ್ದ ಅಂದ್ರೆ ಇಲ್ಲಿ ಈ ಭಾಗದಾಗ ಬಂದು ಸಿಕ್ಕಾಪಟ್ಟೆ ಸಿಗ್ತವೆ.
ಹೌದ್ರಿ.
ಅಲ್ಲಿ ಇದು ಐತಲ್ಲ ಸರ್, ಇದು ರೀ ಯಾವ್ದು ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನ ರೀ, ಅಲ್ಲಂತ್ರ ಸಿಕ್ಕಾಪಟ್ಟೆ ಇದಾವ್ರಿ ಅಣ್ಣ.
ಹೌದ್ರಿ.
ಎಲ್ಲಿ?
ಇಷ್ಟೊಂದು ಸೀತಾಫಲ ಹಣ್ಣು ಕೊಟ್ಟರು ಸರ್ ಮತ್ತು ಅವ್ರ ಅಮ್ಮ ಅವರು. ಬಾಯ್, ಧನ್ಯವಾದ ರೀ ಮಾ ಸರ್, ಧನ್ಯವಾದ ನಿಮ್ಗೂ. ಹೋಗೋರನ್ರಿ ಸರ್. ಹೇಗಿದ್ದೀರಿ? ಹೆಂಗಿದ್ದೀರಿ ಸರ್?
ಚೆನ್ನಾಗಿದೆ.
ಹ್ಞೂ ನೀವು ಟೀ ಬೇಕಾದ್ರೆ ಒಂದು ಹತ್ತು ಸರಿ ಹೇಳ್ರಿ, ನಾನು ಬೇಡನಲ್ಲ.
ಟೀ
ಟೀ ಊಟ ಇಲ್ಲ ಅಂದ್ರೆ ನಡೀತೈತೆ, ಚಹಾ ಅಂದ್ರೆ ಬೇಕೇ ಬೇಕು ನನಗೆ. ನಮಗೆ ಫಸ್ಟು ವೀಡಿಯೋ ಮಾಡೋಕೆ ಸಪೋರ್ಟ್ ಮಾಡಿದ್ದು ಸರ್. ಇದು ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನ, ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು. ಯಾವ ಊರು ಸರ್ ಅದು?
ನುಂಕಪ್ಪನ ಗುಡ್ಡ ಕಾಲಭೈರವ.
ನುಂಕಪ್ಪನ ಗುಡ್ಡ ಅಂತ ಹೇಳಿ. ಹಾಂ, ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನ ಫಸ್ಟ್ ಸರ್ ತೋರಿಸಿದ್ರು. ಸರ್ ಭಾಳ ದಿನ ಆದ್ಮೇಲೆ ಸಿಕ್ಕ್ರಿ, ಧನ್ಯವಾದ ನಿಮಗೆ.
ಧನ್ಯವಾದ.
ಫೈನಲಿ ರಾಂಪುರ ಬಂದ್ವಿ.
ಯಾರ ಮಾತು
ನೋಡಿ ಸರ್, ಡೀಲರ್ ಸರ್,
ಏನು ಕೆಲಸ ಮಾಡಿಲ್ಲ.
Annadata traders Rampura,
ಎಲ್ಲ ಎಣ್ಣೆ ಅಂದ್ರೆ ಹಂಗೆ ಆಗೋದು, ಆತಿರ್ತಾವ ಒಂದು ಎರಡು.
Basaveshwara traders Rampura, Praveen ಸರ್ದು ಡೀಲರ್ನ ಡೀಲರ್ ಸರ್.
ಮಂಜು
Hi sir,
ನಮಸ್ತೆ, ಮಂಜುನಾಥ್ ಅಂತೇಳಿ ಇವರು ನಮ್ಮ ಆತ್ಮೀಯರು. ಇವ್ರ ಚಾನಲ್ನ subscribe ಮಾಡ್ಕೊಳ್ಳಿ. ಹಾಗೆ ಈಗ ಬೆಳಿತಕ್ಕಂಥ ನಾವು ಬೆಳೆಸೋಣ. ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತಿದ್ದಾರೆ. ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಹೊಸ ಹೊಸ ಲೊಕೇಶನ್ಗಳ ಬಗ್ಗೆ ತಿಳಿಸ್ತಿದ್ದಾರೆ. ನಾವು ಇವ್ರ ಜೊತೆ ಸೇರ್ಕೊಂಡು ಇವರನ್ನ ಬೆಳೆಸೋಣ.
ನಮ್ಮ ಉದ್ಧಾರ ಮಾಡ್ತಾರೆ ನಮ್ಮ ಪ್ರವೀಣ್ ಸರ್. ಧನ್ಯವಾದ, ಧನ್ಯವಾದ Sir.
Thank you. ಎಲ್ಲರೂ subscribe ಮಾಡ್ಕೊಳ್ಳಿ ನೋಡಿದ್ರಲ್ಲ.
ಮತ್ತೆ ಸರ್ ಹೆಂಗಿದ್ದೀರಿ ಸರ್? ಚೆನ್ನಾಗಿದ್ದೀರಿ?
ಇದು ನಮ್ಮ ಶಾಪು ರಾಂಪುರದಲ್ಲಿ ಮಲ್ಲನಗೌಡ ಕಾಂಪ್ಲೆಕ್ಸ್ ಹತ್ರ ಬಸವೇಶ್ವರ ಟ್ರೇಡರ್ಸ್ ಅಂತೇಳಿ. ನಿಮಗೆ ಎಲ್ಲ ರೀತಿ ಕೀಟನಾಶಕಗಳು ದೊರೀತವೆ. ಹಾಗೆ ಕೀಟನಾಶಕ, ಗೊಬ್ಬರ, ಬಿತ್ತನೆ ಬೀ ಉತ್ತಮ ಬಿತ್ತನೆ ಬೀಜಗಳು ಎಲ್ಲನೂ ದೊರೆಯುತ್ತೆ. ಎಲ್ಲ ಕಂಪ್ನಿಯೂ ಸಿಗ್ತವೆ. ಇವ್ರು ನಮ್ಮ ಸಾರು ಸಾಫೆಕ್ಸ್ ಕೆಮಿಕಲ್ನವರು.
ನಮಸ್ಕಾರ. Hi sir.
Okay, thank you.
ನಮ್ಮ ಸಾಯಿ ಟ್ರೇಡರ್ಸ್ ಅಜಯ್ ಸರ್, ಒಂದ್ಸರಿ ಆಯ್ ಹೇಳಿ ಸರ್. ಅಪ್ಪಾಜಿ ಅವ್ರು ಹೆಂಗಿದ್ದಾರೆ ಸರ್? ಹೆಂಗೆ ನಮ್ಮನ್ನೇ ನೆನ್ಸ್ಕೊಂಬಿಟ್ರಿ ನೀವು? ಎರಡನೇ ತಾರೀಕು ಹೋಗಿ ಮೂರನೇ ತಾರೀಕು ಬಂತಂತ ಏನು ಸರ್? ಮತ್ತೆ ಸರ್ ಹೆಂಗಿದ್ದೀರಿ ಸರ್? ಸಿಗ್ತೀನಿ ಅಭಿಮಾನಿ ದೇವ್ರುಗಳೇ, ಒಂದು ಐದು ನಿಮಿಷ ನಮ್ಮ ಸರ್ ಹತ್ರ ಮಾತಾಡೋದೈತೆ.
ಸರ್
ಅಲ್ಲ ಸರ್, ಫೋನ್ ಮಾಡಲಿಲ್ಲ.
ಯಾಕೆ ನಿಮ್ಮ ಮಾಮರಿಗೆ ಏನು ಮಾಡಲಿ ರೀ? ಅದು ಪೇಮೆಂಟ್ ವಿಚಾರ ಮಾಡ್ಬೇಕು ಸರ್. ಹಾಂ, ಎಲ್ಲ ಮಂಜು ಬಿಟ್ಬಿಡು. ಮೇನ್ ಮ್ಯಾಟ್ರ್ ಏನೈತಿ ಹೇಳ? ಪೇಮೆಂಟ್.
ನಿನ್ನ ಆಗೈತಲ್ಲ ಸರ್.
ನಿಮ್ಮದೇ ಆಗಿಲ್ಲ.
ಮತ್ತೆ ಸ್ಯಾಲ್ರಿ ತಗೊಳೋರು,
ಹಾಂ,
ಹಾಂ, ನೀವು ಸ್ಯಾಲ್ರಿ ಕೊಡಾರಿ ಸರ್.
ಸ್ಯಾಲ್ರಿ ತಗೊಳೋರು.
ನಾವು ಕೊಡೋಲ್ಲ ಸರ್.
ನಾವೆಲ್ಲ ಕೊಡ್ತೀವಿ ಸರ್.
ಹಾಂ, ನೀವು ಮಟೀರಿಯಲ್ ತಗೊಂಡ್ರಿ, ನಮ್ಗೆ ಏನೇನು ಕೊಟ್ಟಿರಿ ಅಂತಂದ್ರೆ ಜೀವನ ನಡೀತದೆ ಸರ್ ನಮ್ದು. ನೀವು ಮಟೀರಿಯಲ್ ತಗೊಂಡಿಲ್ಲ ಅಂತಂದ್ರೆ ನಮ್ಗೆ ಸ್ಯಾಲ್ರಿ ಎಲ್ಲಿಂದ ಬರ್ತದ್ರಿ?
ಅಲ್ಲ, ನಾವೆಲ್ಲ ಕೊಡ್ತೀವಿ. ಮೆಟೀರಿಯಲ್ ತಗೊಂಡ್ರೇನು ಬಿಟ್ರೇನು ಸ್ಯಾಲ್ರಿ ಬಂದೇ ಬರ್ತದೆ.
ಸ್ಯಾಲ್ರಿ ಬರ್ತದೆ ನಿಮಗೆ.
ಹೇಳಣ್ಣ, ಈ ಮೆಟೀರಿಯಲ್ ತಗೊಳಂಗಿಲ್ಲಪ್ಪ ನೀನು ಬೇಡ ಹೋಗಪ್ಪ ಅಂತ ಬಿದ್ದೇಸಿಲ್ಲ,
ಆರಾಮ ಸ್ಯಾಲ್ರಿ ಮಂತ್ಲಿ ಮಂತ್ಲಿ ಕೊಡೋದು ಕೊಡ್ತಾರೆ.
ಬಂದೇ ಬರ್ತಿರುತ್ತೆ ಮಂತ್ ಆರಾಮ ಸುಮ್ಮನೆ.
ನೀವು ಸೌಕರ, ನಾವು ಸೌಕರ ಸರ್.
ನೀವೇ ಸಾವ್ಕಾರ ಸರ್.
ಅಯ್ಯೋ ಸರ್, ನೀವು ಒಂದು ಸಂಖ್ಯೆ ಪೇಮೆಂಟ್ ಅಂತ ಹೇಳ್ತೀರ ಅಷ್ಟೇ, ನಾವು ಮನೆ ಮನೆ ಹೋಗಿ ತಿರುಗಿ ಕೊಡೋದು ಕಷ್ಟ ಆಗತ್ತೆ.
ಹಂಗಂತೀರಿ. ಟೀ ಬಂತು, ಟೀ ಕುಡಿಬೇಕು ಈಗ, ಟೀ ಸಮಯ.
ಗೇಟಿನ ನಿನ್ಗಿಲ್ಲದ ಯಾಕೆ ಕಂದ ಬಾಬಾ.
ಮತ್ತೊಮ್ಮೆ ಬೆಳಗ್ಗೆಯಿಂದ ಈಗ ನಾಲ್ಕನೇ ಸಾರಿ ಟೀ. ಊರ್ ಮುಟ್ಟೋದಟ್ಟಿಗೆ ಒಂದು ಐದಾರು ಸಾರಿ ಆಗ್ತದೆ.
ಜಾಸ್ತಿ ಕುಡಿಬೇಡಿ ಸರ್ ಟೀ.
ಆ, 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 ಆ. ಖಾಡಕ್ ಟೀ ರೆಡಿ ತಗೋ.
ಇದು ಸ್ಪೆಷಲ್ ಟೀನಾ?
ಕೊನೆಯದಾಗಿ ರಾಂಪುರಕ್ಕೆ ಗುಡ್ ಬೈ ಹೇಳೋ ಸಮಯ ಬಂತು. ಇಲ್ಲಿಂದ ಹೋಗ್ಬೇಕು ನಾವೀಗ. ಪ್ರವೀಣ್ ಸರ್ ಹೋಗ್ಬರ್ತೀವಿ.
ಹ್ಞೂ, ಹೋಗಿ ಬರ್ರಿ ಮಂಜಣ್ಣ.
Praveen sir, bye sir, thanks sir.
okay.
ಇದೇ ರಾಂಪುರ, ಇದು ಬಸ್ ಸ್ಟ್ಯಾಂಡ್, ಇದು ಬಲಕೆ. ಇಲ್ಲಿಂದ ಹೋಗೋ ಸಮಯ ಬಂತು, ಹೋಗ್ಬೇಕೀಗ. ನಮ್ಮ ಅಗ್ರಿಬೊಮ್ಮಳೆ ಕಡೆಗೆ ಹೋಗ್ಬೇಕೀಗ. ಎಲ್ಲ ಬಸ್ ಸ್ಟ್ಯಾಂಡ್ ಇದು.
ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಇದು ಉಂಟೆ.